ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಿಮಗೆ ಹೇಗೆ Ayushya Mandalam ಹೆಲ್ಪ್ ಆಗಿದೆ ನಿಮ್ಮ ಆರೋಗ್ಯ ವೃದ್ಧಿ ಮಾಡಲಿಕ್ಕೆ?
ನಾನು ಯೂಟ್ಯೂಬ್ ಚಾನಲು ನೋಡ್ತಾ ಇದ್ದೆ.
ಹಾಂ ಹಾಂ
ಅದು ನೋಡಿಬಿಟ್ಟು ಇದು ಮಾಡಿದೆ. ಆಮೇಲೆ ನನ್ನ ಫ್ರೆಂಡ್ ಬಂದು ಹಿಂಗೆ ಯೂಟ್ಯೂಬ್ ಚಾನಲ್ಗೆ ಇದು ಮಾಡ್ತಮ್ಮ ನೋಡಿದ್ದೀನಿ ಎಲ್ಲ ನೋಡ್ಕೊ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವಾಗ ಕಾಲು ಊತ ಬರ್ತಾಯಿತ್ತು, ಕಾಲು ಫುಲ್ಲು ಸ್ವೆಲ್ಲಿಂಗು, ನಡೆಯೋಕ್ಕಾಗ್ದಿರಂಗೆ ಆಗೋಗ್ಬಿಡೋದು, ಮೆಟ್ಲು ಹತ್ತಕ್ಕಾಗ್ದಿರಂಗೆ ಆಗೋಗ್ಬಿಡೋದು.
ಓಕೆ. ಹ್ಞೂ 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 ಓಕೆ.
ಇವಾಗ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ,
ಹ್ಞೂ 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 ಹ್ಞೂ
ಕಮ್ಮಿ ಆಗಿದೆ, ಪರವಾಗಿಲ್ಲ ಎಷ್ಟು ಮಟ್ಟಿಗೂ.
ಓಕೆ. ಹಾಂ
ಕಲರ್ಗಳು ಹಚ್ಕೊತಾ ಇದ್ದೀನಿ. ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಹಚ್ಚಿದ್ರೆ ಮಧ್ಯಾಹ್ನ ಒಂದು ನಾಲ್ಕು ಗಂಟೆವರೆಗೂ ಇಟ್ಕೊಂಡಿರ್ತೀನಿ.
ಹ್ಞೂ ಓಕೆ. ಹಾಂ ಹಾಂ ಹೇಗನ್ಸುತ್ತೆ ನಿಮಗೆ? ಏನು ಮದ್ದು ಮಾತ್ರ ಇಲ್ಲ, ಬರೀ ಬಣ್ಣಗಳಿಂದ ಹೇಗೆ?
ಬಣ್ಣಗಳಿಂದ ಪರವಾಗಿಲ್ಲ ಅನ್ನಿಸ್ತದೆ ನನಗೆ.
ಓಕೆ. ಕಾಳು ಹಾಕಿದ್ರ ಅವರು?
ಹ್ಞೂ ಹಾಂ, ಕಾಳು ಹಾಕಿದರು, ಬಟಾಣಿ ರಾಜ್ಮಾ
ಓಕೆ. ಏನು ಟ್ರೀಟ್ಮೆಂಟು ಅಂದರೆ ನೀವು ಈಗ ತೋರಿಸಿದರೆ ನಾವು ಹತ್ತು ನಾಲ್ಕು ಜನಕ್ಕೆ ತೋರಿಸ್ಬೋದು ಅದನ್ನ ಕರ್ನಾಟಕಕ್ಕೆ ಅಂತೇಳಿ. ಏನು ಕೊಟ್ಟಿದ್ದೀರಾ ಮೇಡಮ್ ಅವ್ರಿಗೆ ಮೆಡಿಸಿನ ಇದು?
ಅಂದರೆ ರಾಜ್ಮಾ ಅಪ್ಲೈ ಮಾಡ್ಲಿಕ್ಕೆ ಹೇಳಿದೆ ಸರ್.
ರಾಜ್ಮಾ ಅಪ್ಲೈ ಮಾಡೋಕೆ ಹೇಳಿದರು.
ಹಾಂ. ಓಕೆ.
ಕಲರ್ಸು
ರಾಜ್ಮಾ ಅಪ್ಲೈ ಮಾಡ್ಲಿಕ್ಕೆ ಹೇಳಿದ್ದೆ.
ಓಕೆ.
ಆಮೇಲೆ ಕಲರ್ಸ್ ಅಪ್ಲೈ ಮಾಡ್ಲಿಕ್ಕೆ ಹೇಳಿ, ಸಿಂಗಲ್ ಪಾಯಿಂಟ್ ಬರುತ್ತಲ್ಲ ಸರ್, ಮೆರಿಡಿಯನ್ ಪಾಯಿಂಟು, ಅದನ್ನು ಸಹ ಕೊಟ್ಟೆ.
ಹಾಂ. ಓಕೆ. ಹ್ಞೂ ಹ್ಞೂ ಅದೊಂದು ತೋರಿಸ್ಬೋದಾ? ಮೆರಿಡಿಯನ್ ಪಾಯಿಂಟ್ ಸ್ವಲ್ಪ ನಾಜೂಕಿರುತ್ತೆ, ಹಾಗೆ ತೋರಿಸಿ ಬೇಕಾದರೆ.
ಹಾಂ, U B sixty four ಕೊಟ್ಟಿದ್ದೆ ಸರ್. ಅವ್ರಿಗೆ ಮೇಯ್ನಾಗಿ ಸೊಂಟ ನೋವು ಇದ್ದದ್ದು,
U B sixty four. Okay. ಹ್ಞೂ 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 ಹ್ಞೂ
ಸೊಂಟ ನೋವಂತೂ ತುಂಬ ಇದ್ದಿದ್ದು. ಈಗ ಒಂಚೂರು ನಾನೇ ಅಷ್ಟಿಗೆ ನಾನೇ ಎದ್ದು ಅಡುಗೆ ಮಾಡ್ಕೊಳಂಗೆ ಆಗಿದೆ, ಪರವಾಗಿಲ್ಲ.
ಹ್ಞೂ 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 ಹ್ಞೂ
ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋಷ್ಟು ಮಟ್ಟಿಗೆ ಆಗಿಬಿಟ್ಟಿತ್ತು.
ಹ್ಞೂ
ಕೊನೆಗೆ ನಾನು ಇರಲ್ಲ ಮನೆಯಿಂದ ಬಿಟ್ಟೋಯ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡಿದೆ.
ಹ್ಞೂ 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 ಓಕೆ.
ಈಗ ಒಂಚೂರು ಪರವಾಗಿಲ್ಲ, ಎದ್ದು ಓಡಾಡೋಷ್ಟು ಇದಾದ್ರೂ ನನಗೆ ಇವಾಗ ಬಂದಿದೆ
ಹಾಂ. ದೇಹದಲ್ಲಿ ಹೀಟ್ ಜಾಸ್ತಿ ಆದರೆ ಆ ಥರ ಆಗುತ್ತೆ, ಬೆನ್ನು ನೋವು ಬರುತ್ತೆ.
ಹೀಟು ಜಾಸ್ತಿ.
ಹ್ಞೂ ಹೊಟ್ಟೆಯಲ್ಲಿ ಹೀಟ್ ಆದ್ರೂ ಆಗ್ಬೋದು, ಎಲ್ಲ ಆಗ್ಬೋದು.
ಹ್ಞೂ
ಓಕೆ.
ಫುಡ್ಡೂ ನಾರ್ಮಲ್ ಫುಡ್ಡೇನೆ, ನಾನೇನು ಬೇರೆದು ಏನು ಅಂತದ್ದು ತಗೊಳಲ್ಲ.
ಹ್ಞೂ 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 ಎಷ್ಟು ದಿವಸ ರಿಸಲ್ಟ್ ಬಂತು ನಿಮಗೆ ಇದು ತೊಗೊಂಡು?
ಹಾಂ,
ಎಷ್ಟು ದಿವಸದಲ್ಲಿ ಬಂತು ರಿಸಲ್ಟು?
ರಿಸಲ್ಟಾ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದಿಂದ ಗೊತ್ತಾಯಿತು ನನಗೆ ಹೆಂಗೆ ಏನು ಕತೆ ಅನ್ನೋದು.
ಓಕೆ.
ಫುಲ್ಲು ಫ್ಲ್ಯಾಟ್ ಥರ ಆಗೋಗ್ಬಿಟ್ಟೈತೆ ಕಾಲು,
ಓಕೆ. ಹ್ಞೂ ಹ್ಞೂ ಹ್ಞೂ
ಫುಲ್ಲು ತುಂಬ ದಪ್ಪ ಇತ್ತಿತ್ತು ಮೇಲೆ ಮ ಇನ್ನೂ ಸ್ವಲ್ಪ ಇದೆ.
ಓಕೆ. ಲೆಫ್ಟ್ ಇನ್ನೂ ಸ್ವಲ್ಪ ಸ್ವೆಲ್ಲಿಂಗ್ ಇದೆ ಸ್ವಲ್ಪ. ಹ್ಞೂ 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 ಓಕೆ.
ಅಂದರೆ ಇವತ್ತು ಹಚ್ಕೊಂಡಿಲ್ಲ, ಸ್ವಲ್ಪ ಸುಸ್ತಾಯ್ತಿತ್ತು ಅದಕ್ಕೇನೆ ಹಚ್ಕೊಂಡಿರಲಿಲ್ಲ. ದಿವಸ ಹಚ್ಕೊತೀನಿ. ಸೊಂಟ ನೋವಂತೂ ಪ್ರಾಣ ಹೋದಂಗೆ ಆಗೋಗ್ಬಿಡ್ತಾಯಿತ್ತು.
ಓಕೆ. ಏನೂ ಮದ್ದು ಇಲ್ಲದೇ ನಿಮಗೆ ಟ್ರೀಟ್ಮೆಂಟ್ ಆಯಿತು.
ಇಲ್ಲ ಇಲ್ಲ, ಏನು ಮದ್ದು ತಗೊತಾ ಇಲ್ಲ, ಮಾಮೂಲಿ ಬಿ ಪಿ ಶುಗರ್ಗೆ ತಗೊತಾ ಇದ್ದೀನಿ.
ಡಾಕ್ಟ್ರು ಎಮ್ ಆರ್ I scan ಹೇಳಿದರು.
ಓಕೆ. ಹಾಂ.
ಆ ಎಮ್ ಆರ್ I scan ಮಾಡಿಸ್ಬೇಕಂದ್ರೆ ಅವರೇ ಭಯ ಪಡ್ತಾಯಿದ್ರು.
ಓಕೆ.
ಏನು ಮಾಡೋದು, ಈಗ ನೋಡಿದ್ರೆ ಮೆಡಿಸನ್ ನೋಡಿದ್ರೆ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ತಾಯಿದ್ರು.
ಹಾಂ ಹಾಂ ಹಾಂ
ಸರಿ ಆಯಿತು, ಸರಿ ಫೈನಲ್ ಆಗಿ ನಾವು ಎಮ್ ಆರ್ I scan ಮಾಡ್ಸೋಣ ಅಂತಲೇ ಹೋಗಿದ್ದು.
ಓಕೆ.
ಸ ನಮ್ಮ ತಾಯಿಯವರ ಫ್ರೆಂಡ್ ಬಂದು ಹೇಳಿದ್ರು, ಹಿಂಗೆ ಹಿಂಗೆ ಹೋಗಿ ಫಸ್ಟು ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ತಗೊಂಡಾದ್ಮೇಲೆ ಅವ್ರಿಗೆ ಓಕೆ ಎಮ್ ಆರ್ I ಮಾಡ್ಸೋದೇ ಬೇಡ ಅನ್ಸ್ಬಿಟ್ಟೈತೆ, ಅಷ್ಟು ಇದಾಗೋರೆ.
ಓಕೆ. ಓಕೆ. ಅದೇ ಮೇಡಮ್, ತುಂಬ ಬೇಜಾರಾಗುತ್ತೆ ಒಂದೊಂದು ಸಲ, ಯಾಕಂದರೆ.
ಹಾಂ, ಬಿ ಪಿ ಶುಗರ್ ಮಾಮೂಲಿ ಇದೆ.
Okay okay okay.
ಆಯಿತು, ತುಂಬ ಧನ್ಯವಾದ ನಿಮ್ಮ ಫೀಡ್ಬ್ಯಾಕ್ ಕೊಟ್ಟಿದ್ದೆ. ಅದಕ್ಕೆ ನಾವು ಎದಕ್ಕೆ ವಿಡಿಯೋ ಮಾಡೋದಂದರೆ, ನಮಗೆ ಕನ್ಸಲ್ಟೇಷನ್ನು ಬಂದು ಎಲ್ಲಿಂದಾದ್ರೂ ಬಂದೇ ಬರ್ತಾರೆ, ನಂಬರ್ ಕೇಳ್ತಾರೆ. ನಂಬರ್ ನಾವು ತುಂಬ ಕಡಿಮೆ ಕಡೆ ಕೊಟ್ಟಿರೋದು.
ಹ್ಞೂ
ಇದ್ರ ಬಗ್ಗೆ ಅವೇರ್ನೆಸ್ ಬರಬೇಕು ಅಂತೇಳಿ. ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ, ತುಂಬ ಹಣ ಹಾಕ್ಬಿಡ್ತಾರೆ ಎಲ್ಲ ಕಡೆನೂ ಹೋಗಿ.
ಇವ್ರಿಗೆ ಆ ಬ್ಯಾಕ್ ಪೇನ್ ಕಮ್ಮಿ ಆಗಿರೋದ್ರಿಂದ ನಮ್ಮ ರಿಲೇಷನ್ಗೆ ನಾಲ್ಕೈದು ಜನಕ್ಕೆ ಖುಷಿಯಾಗಿ ಹೇಳ್ತಾವ್ರ ಅವರು.
ಹಾಂ ಹಾಂ
ಆ ಖುಷಿ ತಡ್ಕೊಳಕ್ಕಾಯ್ತಿಲ್ಲ ಅವ್ರ ಕೈಯಲ್ಲಿ, ಆ ಮಟ್ಟಿಗೆ ಇದು ಮಾಡ್ತಾವ್ರ ಅವರು.
ಓಕೆ
ಅವ್ರು ನಾಲ್ಕು ಜನ ಅವರೇ ಫೋನ್ ಮಾಡ್ಬಿಟ್ಟು ಎಲ್ಲಿ ಅಡ್ರೆಸ್ ಏನು, ಬೆಂಗಳೂರಲ್ಲಿ ಇರೋದು ಅವ್ರು ಆ್ಯಕ್ಚುಲಿ ಅವರು, ಎಲ್ಲಿ ಅಡ್ರೆಸ್ ಏನು ಅಂತ ಕೇಳ್ತಾವ್ರೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದವರು.
ಹಾಂ ಬೆಂಗಳೂರಲ್ಲಿ ಒಬ್ಬರು ಇದ್ದಾರೆ ಭವ್ಯ ಅಂತೇಳಿ.
ಇಲ್ಲಿ ಗವಿಪುರ ಗುಟ್ಟಲ್ಲಿ
ಬಟ್ ಇಲ್ಲಿ ಮೈಸೂರಲ್ಲಿ, ಈಗ ಮೈಸೂರಲ್ಲಿ ಬಂದಿರೋದ್ರಿಂದ ಪ್ರೇಮ ಅವರು ಅಂತಿದ್ದಾರೆ. ಪ್ರೇಮ ಅವರು ತುಂಬ ಒಳ್ಳೆ ವರ್ಕ್ ಮಾಡ್ತಿದ್ದಾರೆ.
ಹಾಂ
ಸೊ ನಾನು ನಂಬರ್ ಹಾಕ್ತೇನೆ, ಇದರಲ್ಲಿ ಸ್ಕ್ರೀನಲ್ಲಿ ಹಾಕ್ತೇನೆ, ಇಲ್ಲ ವಾಟ್ಸಪ್ ಚಾನಲ್ ಜಾಯ್ನ್ ಆದರೆ ಆ ಲಿಂಕಲ್ಲಿ ನಿಮಗೆ ಎಲ್ಲ ನಂಬರ್ ಕೊಡ್ತೇನೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅಂತೇಳಿ.
ಹ್ಞೂ ಹ್ಞೂ
ಫಸ್ಟ್ ಅವ್ರಿಗೆ ನಂಬಿಕೆ ಇರಲಿಲ್ಲ ಸರ್ ಅದು ಆ ಕಲರ್ಸ್ ನಂಬಿಕೆ
ಇಲ್ಲಿ ನೀವು ಹಾಕಿ ಮಾಡ್ಬೋದು. ಹ್ಞೂ ಹ್ಞೂ ಅಲ್ಲ, ನಂಬಿಕೆ ಇರಲ್ಲ ಬಿಡಿ, ಕಲರ್ ಹಚ್ಚಿದ ಯಾರು ನಂಬಿಕೆ ಬರಲ್ಲ.
ನನಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆನೇ ಇರಲಿಲ್ಲ ಬಿಡಿ.
ಅಲ್ಲಲ್ಲ, ಅದು ಹೆಂಗೆ ಅಂದ್ರೆ ನಾವು ಮೆಡಿಸನ್ ತಗೊಳ್ಳೋದ್ರಿಂದನೇ ವಾಸಿ ಆಯ್ತಿಲ್ಲ, ಇನ್ನು ಈ ಕಲರ್ ಹಚ್ಕೊಳ್ಳೋದ್ರಿಂದ ಏನು ವಾಸಿ ಆಗುತ್ತೆ ಅನ್ನೋದು ಒಂದು ಮೈಂಡಲ್ಲಿ ಬಂದಿತ್ತು ಅವ್ರಿಗೆ. ಫಸ್ಟ್ ನೀನು ಆ ನಂಬಿಕೆ ಅನ್ನೋದು ಇಟ್ಕೊ ನೀನು, ಆಮೇಲೆ ನೋಡೋಣ ಅದು ಅಂತ ಹೇಳಿ ಫೈನಲ್ ಆಗಿ ಇಲ್ಲಿ ಬಂದು
ಹ್ಞೂ ಹ್ಞೂ
ನನ್ನ ಮಗನೂ ಚಿಕ್ಕ ಮಗನೂ ಹಂಗೆ ಅಂದ, ಆ
ತೋರಿಸಿದ್ದು.
ಹ್ಞೂ
ಕಲರ್ ಹಚ್ಕೊಂಡ್ರೆ ನೀನು ಕಡಿಮೆ ಆಯ್ತದ ಹಂಗೆ ಹಿಂಗೆ ಅಂತ ಅಂದ.
ಹಾಂ
ಆಮೇಲೆ ಇಲ್ಲ ನೋಡ್ತೀನಿ, ಟ್ರೈ ಮಾಡ್ತೀನಿ, ನಾನು ಇಷ್ಟು ಔಷಧಿ ತಿನ್ನೋಕ್ಕಾಗಲ್ಲ ರೋ ದಿವಸ, ಕಿಡ್ನಿಗೆ ತೊಂದರೆ ಆಯ್ತದೆ ಅಂತ ಅಂದಮೇಲೆ
ಅವ್ರಿಗೆ ಹೇಳ್ಬೇಕು ನೀವು, ಪ್ರಕೃತಿಯಲ್ಲೇ ಏಳು ಬಣ್ಣ ಇದೆ, ಅದು ಹೆಂಗೆ ಬಂತಂತ ಕೇಳಬೇಕು.
ಅಯ್ಯೋ, ಅದು ವಾದ ಮಾಡಿ ಮಾಡಿ ಸಾಕಾಗಿದೆ ಸರ್.
ಹಾಂ ಹಾಂ ಹಾಂ
ಅದಕ್ಕೆ ಸರಿ ಅಮ್ಮ ನಿನ್ನಿಷ್ಟ ನೀನು ತಗೋ ಅಂತಂದರು.
ಹಾಂ
ಆಮೇಲೆ ನನ್ನ ಮಗಳು ಬಂದ ಮೇಲೂ ತುಂಬ ಹಿಂಸೆ ಮಾಡಿದ್ರು, ನಡಿ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇವಾಗ ಪರವಾಗಿಲ್ಲ ನನಗೆ.
ಒಬ್ಬರನ್ನ ಕೇಳ್ತಾಯಿದ್ರು, ಈ ಹಳದಿ ಬಣ್ಣ ಮೋಷನ್ ಬಂದ್ ಮಾಡುತ್ತೆ, ಜಾಸ್ತಿ ಲೂಸ್ ಮೋಷನ್ ಇದ್ದರೆ ಕಡಿಮೆ ಮಾಡಿಬಿಡುತ್ತೆ, ಹೆಂಗೆ ಮಾಡುತ್ತೆ ಅಂತೇಳಿ.
ಹಾಂ
ಈಗ ರಕ್ತ ಬರಬೇಕಾದ್ರೆ ಅರ್ಶಿನ ಹಚ್ತೇವೆ ನಾವು, ಯೆಲ್ಲೋ ಕಲರು, ಅದು ಹೋಲ್ಡ್ ಮಾಡಲ್ವಾ?
ಹಾಂ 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 ಹಾಂ
ಕಾರ್ಬನ್ ಡೈಆಕ್ಸೈಡ್ ಅಂತೂ ಆಗಲ್ಲ.
ಕರ್ಕೊತೀವಿ.
ಹಾಂ, ಹಾಗೇನೆ ಇದು ಹೋಲ್ಡ್ ಆಗುತ್ತೆ ಅಂತ ಹೇಳು. ಅವ್ರು ನೀವು ಒಂದು ಟೆಕ್ನಿಕ್ ಹೇಳಿದರೆ ಅವ್ರ ಸಮಸ್ಯೆಗೂ ಇದನ್ನ ಫಾಲೋ ಮಾಡ್ತಾರೆ ಅವರು.
ಹ್ಞೂ
ನಿಮ್ಮ ನೋಡಿ ನೋಡಿ ಮಾಡ್ತಾರೆ ಬಿಡಿ. ಮತ್ತೆ ತುಂಬ ಧನ್ಯವಾದ ಪ್ರೇಮ ಅವರು ಕೂಡ.
Thank you, thank you.
ನಾನಿಲ್ಲಿ ಬ್ಲ್ಯಾಕ್ ಹಾಕ್ಕೊತೀನಿ, ಇಲ್ಲಿ ಬ್ಲ್ಯಾಕು, ಇಲ್ಲಿ ಮ ಇದು
ಹಾಂ ಹ್ಞೂ
ಶುಗರ್ಗೆ ಶುಗರ್ಗೆ ಅದು
ಹ್ಞೂ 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 ಶುಗರ್ ಓಕೆ.
ಹಾಂ
ಬ್ರೌನ್ ಕಲರ್.
ಸರ್ ಈ sugar
ಹ್ಞೂ okay
brown colour, ಇಲ್ಲಿ ಗ್ರೀನು,
ಓಕೆ
ಅದು ಸೊಂಟ ನೋವು ಈಗ ಅದು ಕಡಿಮೆ ಆಗ್ತಾ ಬಂದಿದೆ.
ಹ್ಞೂ
ಈಗ ನೆಕ್ಸ್ಟ್ ಶುಗರ್ಗೆ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ.
ಶು ಓಕೆ. ಶುಗರ್ಗೆ ರೈಸ್ ಒಳ್ಳೇದು ಮೇಡಮ್, ರೈಸ್ ತೊಗೊಳ್ಳಿ, ಯಾಕಂದ್ರೆ ರೂಟಿಂದ ಸಮಸ್ಯೆ ಅದು ಕ್ಲಿಯರ್ ಮಾಡುತ್ತೆ ನಿಮಗೆ.
ಆಮೇಲೆ ಇಲ್ಲಿ ಬ್ಲೂ ಹಾಕ್ಕೊತೀನಿ, ಆಮೇಲೆ ಆರೆಂಜು.
ಹ್ಞೂ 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 ಓಕೆ.
ಶುಗರ್ ಸ್ಟಾರ್ಟಿಂಗ್ ಅವ್ರಿಗೆ ಫೋರ್ ಹಂಡ್ರೆಡ್ ತ್ರೀ ಫಿಫ್ಟಿ ಆ ಥರ ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಈಗ ಈಗ ಪ್ರೆಸೆಂಟ್ ಅವ್ರು ಚೆಕ್ ಮಾಡಿಸ್ಕೊಂಡೇ ಬಂದಿದ್ದು ಎಷ್ಟು ಒನ್
ಹ್ಞೂ ಹ್ಞೂ
ಅದು ಕೊಟ್ಟಿರೋ
ತರ್ಟಿ ಒನ್ ಏಯ್ಟಿ ಏನೋ ಐತೆ.
ಓಕೆ, ಆಗುತ್ತೆ, ತುಂಬ ಬೇಗ ಆಗುತ್ತೆ.
ತುಂಬ ಒಳ್ಳೆ
ನಮ್ಮ ನಾವು ನಾವು ಹೇಳೋದಂದರೆ ಫುಡ್ಡಿಂದನೇ ಮಾಡ್ಬೋದು ಅಂತೇಳಿ. ನಾಟಿಕೆಗಳನ್ನ ತೊಗೊಳೋದ್ರಿಂದ ಇಮಿಡಿಯೇಟ್ಲಿ ನಿಮಗೆ ಎಫೆಕ್ಟ್ ಆಗುತ್ತೆ. ಏನು ನಲ್ವತ್ತು ದಿವಸದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಪ್ರೀ ಮತ್ತು ಪೋಸ್ಟ್ ಚೆಕ್ ಮಾಡಿದಾಗ ನಿಮಗೆ ಅದಾಗುತ್ತೆ. ಟ್ರೀಟ್ಮೆಂಟು ಒಳ್ಳೆ ವರ್ಕ್ ಆಗುತ್ತೆ, ಮಾಡ್ಕೊಂಡೋಗಿ. ಹ್ಞೂ
ಇಲ್ಲ ಸರ್, ಶುಗರ್ಗೂ ಅಷ್ಟೇ ಒಳ್ಳೆ ರಿಸಲ್ಟ್ ಬರ್ತದೆ.
ಹ್ಞೂ ರಿಸಲ್ಟ್ ಇದೆ ಅಲ್ಲ, ರಿಸಲ್ಟ್ ಇದೆ.
ಸೇಮ್ ಈಗ ಏನು ಹೇಳ್ತಿದ್ರು.
ನನಗೆ ಮೇಯ್ನು ಇನ್ಸುಲಿನ್ ತಗೊತಾ ಇದ್ದೀನಿ ಇವಾಗ.
ಹ್ಞೂ ಹಾಂ ಹಾಂ
ಇನ್ಸುಲಿನ್ ನಿಲ್ಲಿಸ್ಬಿಟ್ರೆ ಸಾಕು ಅನ್ನೋ ಅನ್ನಿಸ್ಬಿಟ್ಟೈತೆ ಇವಾಗ.
ಹ್ಞೂ ಆಗುತ್ತೆ ಬಿಡಿ. ಹಾಂ, ನಮ್ಮಲ್ಲಿ ಆಗಿದೆ.
ಅಪ್ಪ ಹಂಗಾಗೋಗ್ಬಿಟ್ರೆ ನನಗೆ ಸಾಕಪ್ಪ ದೇವ್ರೇ ಅಂತ ಅನ್ನಿಸ್ಬಿಟ್ಟು.
ನೆಕ್ಸ್ಟ್ ಒಂದು ವಿಡಿಯೋ ಮಾಡುವ ನಿಮಗೆ ಇನ್ನೊಂದು ತಿಂಗಳು ಬಿಟ್ಟು, ಆಯಿತಾ?
ಹಾಂ, ಅದೇ ಇನ್ಸುಲಿನ್ ಇಲ್ದಿರಂಗೆ ಬರೀ ಟ್ಯಾಬ್ಲೆಟಲ್ಲೇ ನನಗೆ ವಾಸಿ ಆಗೋಬೇಕು.
ಅಲ್ಲ, ಟ್ಯಾಬ್ಲೆಟು ಹೊರ್ಟೋಗುತ್ತೆ.
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಆಗುತ್ತೆ ಆಗುತ್ತೆ.
ಹೋಗ್ಲಿ ಬಿಡಿ, ಅದನ್ನು ಹೋದ್ರೇನು ಒಳ್ಳೇದಲ್ವ ನಮಗೆ.
ತುಂಬ ಧನ್ಯವಾದ ನಿಮ್ಮದು ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ.
ಹಾಂ ಸರಿ.